ಹೋರಾಡುವ ಒಕ್ಕತೆ ಯವ್ವ, ಒಳಗ ಹೊಕ್ಕೈತೆ, ಹೆಂಗ್ ಮಾಡ್ಲೆ?
ಏ ಗಾಂಗಿ, ಎಲ್ಲಿ ಹೋಗ್ತ ಎಲ್ಲಿ ಹೋಗ್ತ?
ಎಮ್ಮಕ್ಕತಿ.
ನಾ ಏನ್ ತಿಳ್ಕೊಂಡೆ, ನೀನು ಹೋಗ್ತ ಹೋಗ್ತಂದೆ, ಎಲ್ಲಿ ಹೋಗ್ತಂದೆ
ಎಲ್ಲಿ ಹೊಕ್ಕತೆ? ಕೊಂಡಾಡ್ದಾಗ ಹೊಕ್ಕೈತಿ.
ಹಿಂಗಂದೆ.
ಹಾ
ನೀವು ಹೋಗ್ತು ಹೋಗ್ತಂದೆ, ನಾ ಎಷ್ಟು ಗಾಬರಿ ಅದ ಗೊತ್ತ ನಾನು.
ಹೌದು.
ಎಲ್ಲಿ ಹೋಗ್ತಪ್ಪ ಯಾ
ಏಯ್ ಆಗ ಏನಂದೆ ನೀನ?
ಏನಿಲ್ಲ, ಹೂ ಮಾರೋ ಹುಡುಗಿ ಹೂವ ಮಾರೋದು ಹೂವ ಮಾರ್ತಾಳ ಅಂತೇಳಿ ಗಾಡಿ ಅವಸರ 120 100 ಹೊಡ್ಕೋತ ನಾ ಬಂದೆ. ಹೂವ ಮಾರೋದು ಬಿಟ್ಟು ಹೊಯ್ಕೋತ ನಿಂತೀವಲ್ಲ, ಯಾಕ ಇದು ಯಾಕೆ ಬತ್ತು ಅಂದೆ.
ಯಾಕಂತ ಕೇಳ್ತಿಯಲ್ಲಪ್ಪ, ಮತ್ತೇನ್ ಮಾಡ್ಬೇಕು? ನಮ್ಮಪ್ಪ ಎಲ್ಲಾರ್ಗೂ ಸಾಲ ಕೊಟ್ಟನ. ಅವ ಸಾಲ ಕೊಟ್ಟಿದ್ದಕ್ಕ ಬಡ್ಡಿ ತಿರುಗಿ ಶಾ ನನ್ನ ಮಗನೂ ಕೊಟ್ಟಿಲ್ಲ. ಅದ ಬಡ್ಡೆಗ ಒಂದೊಂದ್ ಎಮ್ಮಿ ಹಿಡ್ಕೊಂಬಂದನ. ಅದ್ರ ಸಂಬಂಧ ಇದನ್ನ ಒದರಾಡಕತ್ತೀನಿ ನಾನು. ಏನ್ ಮಾಡ್ಬೇಕಪ್ಪ?
ನಮ್ಮ ಕಲಿಕೇರಿ ಶಿವಾಜಿ ಅಣ್ಣ ಹೇಳಿದ್ನಿ ಅವ್ರು ಎಲ್ಲ ವಸೂಲಿ ಮಾಡಿ ಕೊಡ್ತಿದ್ನಲ್ಲ.
ಹೌದು, ಯಾಕಂದ್ರೆ ನಿಮ್ಮಂಗ ಹರಾಮಿಗಂಟು ಗೊತ್ತಿಲ್ಲಲ್ಲ ನಮಗ ತಿನ್ನೋದು.
ಏ
ಸಾವುಕಾರದ ಪುಕ್ಸಟ್ಟೆ ಬರುತ್ತಾ ನೀ ತಿಂತಿದಿ, ನಮ್ಮದ ಹಂಗಲ್ಲ. ನಮ್ಮ ಸಂಕಟ ನಮಗ, ನಿಂದು ಸಂಕಟ ನಿನಗ.
ಏನದು ನಿನ್ನ ಸಂಕಟ?
ಏನದ ಅಂತ ಕೇಳ್ತಿಯಲ್ಲ, ಎಮ್ಮ ಹೋಗೈತಿ ಕೊಂಡಾಡುವಾಗ, ಅದ ಸಂಕಟ ನಂದು.
ಏ ನಿನ್ನ ಅದಕ್ಕೇನಾಯ್ತು? ನಮ್ಮ ಗೊಲಗೇರಿ ಪಂಚಾಯತಿಗೆ ನಮ್ಮ ಸ್ವಾದರ ಮಾವನೇ ಅಧ್ಯಕ್ಷನ ಒಂದು ಫೋನ್ ಮಾಡಿ ಹೇಳಿ ಬಿಡಿಸ್ಬಿಡ್ತೀನಿ. ಅದು ಯಾಕೆ ತಲೆ ಕೆಡಿಸ್ಕೋತೀನಿ ಅದು?
ಕರೆನ? ಮತ್ತೆ ಇದಕ್ ಖರ್ಚು ಬಾಳ ಆಗುತ್ತನು?
ಏ ನೀನ ಹುಚ್ಚಿ, ಇಂಥದಕ್ಕೆಲ್ಲ ಖರ್ಚು ತೋತೀವಿ ನಾವು. ಒಟ್ ನಾವು ಇಂಥವ್ರು ಆ ಪಕ್ಷಾಟೆ
ಪುಕ್ಸಟ್ಟೆ ಹೆಣ್ಮಕ್ಳಿಗೆ ಅಂದ್ರ ಬಾಯಿ ತರಕೊಂಡ ಕುಂತಿರ್ತೀರಿ ಬಿಡು.
ಕಲಾಸಿ ಗೊತ್ತೇ ಅದಲ್ಲ ನಿನಗೆಲ್ಲ, ನಿನ್ನ ಮುಂದೆ ಹೇಳೋದಿರ್ತವನ.
ಸದಾಶಿವಂಗ ಅದೇನ ಬೆಂಕಿ ಬಬಲಾದಿ.
ಅಲ್ಲ ಹಾಗಾಗಿ ಒಂದು ಗಂಡಿಗೆ ಒಂದು ಹೆಣ್ಣು ಜೋಡಬೇಕು, ಹೆಣ್ಣಿಗೆ ಒಂದು ಗಂಡು ಜೋಡಬೇಕು, ಅಂದಾಗ ಸಂಸಾರ ಚಂದ ನಡೀತದಿಲ್ಲ.
ಹೌದು ಹೂನಪ್ಪ, ದಿನ ಒಂದ್ ಊರ್ ಹೋಗ್ತೀವಲ್ಲ, ಎಲ್ಲ ನನ್ನ ಮಗಳು ಹಿಂಗ ಹೇಳೋದು.
ಆದ್ರೆ ಅಪ್ಪ ಅನ್ಬೇಡ ನೀನು, ಅಪ್ಪ ಅಂದಿ ಇಲ್ಲಿ ಡೌನ್ ಆಗಿಬಿಡ್ತಾವ ಗಾಡಿಗಳು.
ದೋಸ್ತ್ ಚಿಂತೆ ಮಾಡಬೇಡ, ಇನ್ನೊಂದ್ 2-3 ತಾಸು ಮಾಡ. ಮುಂಜಾನೆ ಅದೇನೈತಿ ಕೆಲಸ, ಏನೋ ಒಂದು ಕೈಯ ಕೊಟ್ಟೋಕಿನ ಹಿಡ್ಕೊಡುವಂತ.
ಅದ ಮತ್ತ ವರ್ಷನ್ಯಾಗ ಒಂದು ಕೊಟ್ಟು ಹೋತಿ, ಅದ್ರ ಮೇಲೆ ಇರ್ತೀವಿ, ಮತ್ತೆ ವರ್ಷಕ್ಕೆ ಬರ್ತೀವಿ, ಮತ್ತೆ ನಾವು ಅದ್ರ ಮೇಲೆ ಹೋಗ್ತೀವಿ.
ಏ ದೋಸ್ತ, ನಾಳೆ ಬರಕಿ ಬೇರೆ ಕೊಟ್ಟೋಕಳ, ಚಿಂತೆ ಮಾಡಬೇಡ.
ಹಾ ಇಲ್ಲ ಇಲ್ಲ, ನೀನೇ ಬರಕತ್ತಿ.
ಹಂಗಂದೆ ಹಂಗ ಇವ ನನ್ನ ರಾಜ ಕೊತ್ತಂಬರಿ ಬೀಜ.
ಹಾ ಹಾ ಹಾ
ಮತ್ತೆ ತಡ ಇದವ್ರ. ಎಸ್ ಸರ್, ಬಡ ಗಿಚ್ಚ ಗಿಲಿಗಿಲಿ.
ಏನ ಚಂದ ಕಾಣುತ್ತಿದೀಯ ಹೆಣ್ಣ, ಮೀಸತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ಕರೆಯು ನಾಚಿಸುವ ಕರೆಗೆ ನಿನ್ನ ಇಲ್ಲಿ ಬರದಾನ ಶಿರೂರುನ. 1 2 3 4.
ಏನ್ ಚಂದ ಹುಡುಗಿ, ಏನ್ ಚಂದ ಕಾಣ್ತಿದೀಯ ಊರಿನ, ನಿಜತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ್ ಚಂದ ಕಾಣ್ತಿದೀಯ ಊರಿನ, ನಿಜತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಕರೆಯ ನಾಚಿಸುವ ಬೆರಗೆ ನಿನ್ನ ಇಲ್ಲಿ ಬರದಾನು ಸಿದೂರುನ. ಕೈಯ ಮಾತಕ ಕಂದ ನೋಟಕ ಆಗ್ಯಾರ ಬಾರಿ ಹೆಣ. ಏನ್ ಚಂದ ಕಾಣ್ತಿದೀಯ ಊರಿನ, ನಿಜತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಬರಿಗಾಲ ಈ ಜೀವ ನಿನಗ ಮೀಸಲ, ಮಡಿಲಂಗ ಆ ದಿನಗಳ ಪ್ರೀತಿಸುವ ಈ ಮನಗಳ ಸಾಕಾತ ನೋಡಿ ನಿನ್ನ ಮೈಯಾರ, ಮಾಡಿಕೊಂಡು ಹೊಂಟಿದಿ ಸಿಂಗಾರ, ಆಗಿ ನಿಂತಿದಿ ತಯ್ಯಾರ, ತಿರುಗಿ ನೋಡದ ಒಮ್ಮ್ಯಾರ. ಯಾರಿಲ್ಲ ಈ ಜಗದಲ್ಲಿ ನಿನ್ನಷ್ಟು ಸುಂದರ. ಬರ್ತಿದ್ದೆಲ್ಲ ಹೋಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹೋಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗಾತು ತ್ರಾಸ. ಕನಸಿನಾಗ ಕಡಿ ಮನಸ್ಸಿನಾಗ ನುಡಿ ಇರದಿ ಮಂದಹಾಸ. ದೇವಲೋಕದ ಸುಂದರಿ ನಗುದು ನಿಂತಂಗ ಗರಿಕೆದರಿ. ದೇವಲೋಕದ ಸುಂದರಿ ನಗುದು ನಿಂತಂಗ ಗರಿಕೆದರಿ. ಹರೆಯದ ವಯಸ್ಸಿಗೂ ಮರೆಯಲಿ ನಿನ್ನ ಹೆಂಗ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಧಾರವಾಡ ಜಗಸ.
ನೋಡಿ ಬಾಯ್.
ಏ ನಿನ್ನ ಅವನ ಎಮ್ಮೆ ಕಾಯತ್ ಕಳ್ಸಿದ್ರ ಇವನ ಅವನು ಈ ಮಗನ ಜೋಡಿ ಕುಣಿಕೋತ್ ಕೂತ್ ನಿಂತೀಯ ನಿನ್ನ ಅವನ. ಆ
ಹಾಗರ ಹೊಡಿತಿಪ್ಪ.
ಹ್ಮ್
ಅಪ್ಪ ಅಪ್ಪ ಅಪ್ಪ, ನಾ ಇವನ್ ಜೊತೆ ಕುಣ್ದಿಲ್ಲ. ತೆಗಿಬೇಡ, ನಾವು ತೆಗಿಬೇಡ.
ಬಾ. ಹಾ
ಇವನ್ ಮುಂದಾಗ ಐತಿಲ್ಲ, ನಮ್ಮ ಎಮ್ಮಿ ಕೊಂಡಾಡ್ದ ಹೋಗೈತಿ, ಅದನ್ನ ಹೋಗಿ ಬಿಡಿಸ್ಕೊಂಡ್ ಬಾ ಅಂತ ಹೇಳಾಕತ್ತಿದ್ದೆ.
ಹಾ ಹಾ ಹ್ಮ್ ಯಾಕೆ ಏನಾಗ್ಯದ ಎಮ್ಮಿಗೆ ಹಂಗ?
ಹ್ಮ್.
ಏಯ್ ಏನಾಗ್ತೈತು? ನನ್ನ ಕ್ವಾಣ ನೋಡಿ ನಿನ್ನ ಎಮ್ಮಿ ಬೆನ್ನ ಹತ್ತಿ ಕೊಂಡಾಡಕದಾಗ ಹೋಗಿ ಬಿದ್ದ ನೋಡಪ್ಪ.
ನೀನ್ ಕೊಳ ಯಾಕೆ ನಮ್ಮ ಎಮ್ಮಿ ಸನ್ಯಾಕ ತರಕ್ ಹೋಗಿದ್ದಿಲ್ಲ? ಏ ನಿನ್ನ ಅವನ ಗಂಗಿ ಗಂಗವ್ವ, ನೀನು ಕ್ವಾಣ ನೋಡುದು ಕೂಡಲೇ ನಿನ್ ಮರಿ ಎಮ್ಮೆ ಮರಿ ಹೊಡ್ಕೊಂಡು ಹೋಗ್ಲಕ್ ಬರಲ್ಲ.
ಓ
ನಾಯಕ್ ತರ ಕೋಲಿ ಮಾರಾಯ, ಅದೇ ನನ್ನ ಕ್ವಾಣ ನೋಡಿ ಅದ್ರ ಸಂಗಡ ತಾಳಲಾರ್ದ ಅದರಿಂದ ಓಡಿ ಬಂದದಪ್ಪ.
ಯಪ್ಪ, ಇವ ಡಾಕ್ಟರ್ ಸುಳ್ಳು ಹೇಳಕತ್ತಾನ, ಇವನ ಮಾತ್ ನಂಬೇಡ.
ಹಾ
ನಾನು ಐತಲ್ಲ ಮುಂದ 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 ಎಮ್ಮಿ ಹಿಡ್ಕೊಂಡು ಹೋದ್ರ ಇವ ಅದಾನಲ್ಲ ಡಬ್ಬು ಮನೆಗೆ ಸೂಜಿ ಚುಚ್ಚೋದು ಬಿಟ್ಟು ತನ್ನ ಬರಗ ಬಾಯಿ ಕೋಣ ನನ್ನ ಎಮ್ಮಿ ಇಂಬಿಂಬಲ್ಲ ಇಂಬಿಂಬಲ್ಲ ಹಿಡ್ಕೊಂಡು ಬರ್ತಾನ ಇವ.
ಹ್ಮ್
ಈ ಎಮ್ಮಿ ನೋಡಿದ ಕೂಡ್ಲೆ ಕ್ವಾಣ ಹೆಂಗ ಸುಮ್ಮನೆ ನಿಂದಿರ್ತೀರಿ ಇವನು ಅವನ ಹೋಗುದೇ ಅದು
ಹೌದು ಹೋತೈತಿ. ಹೆಂಗಸರ್ ಕಂಡ್ರೆ ಹೆಂಗ ಗಂಡಸರ್ ಗಂಟೆ ಬೋತಿರಲ್ಲ ಹಂಗ ಅದು.
ಹೋಗುದೇ. ಹಾ, ಮತ್ತ ಒಂದು ನಾಯಿಯಿಂದ ಹೆಂಗ ಎರಡು ಗಂಡ ಇರ್ತ ಹಂಗಿರುವೆ ಅದು.
ಅದು ಚಿತ್ತಿ ಮನ್ಯಾಗ
ಈಗ ಅದೇ ಚಿಟ್ಟಿ ಮಳೆ ಚಲೋ ಆಗಿದೆ ಈಗ.
ಏ ಮಳಿ ಯಾವಾಗ ಎಕರೆ ಇರ್ಲಕ್ಕೋ ನಿಮ್ಮವನ ಅಲ್ಲ ತಗಲ್ಲ ನಮಗನಿದೀನಿ ಪಕ್ಕಾ ತಗಲ್ಲ. ನೀ ಗಟರ್ ನೀರ್ ಹಾಕಿ ಮನುಷ್ಯರಿಗೆ ಚುಚ್ಚದಂಗ ನಮ್ಮ ಎಮ್ಮಿಗೆ ಚುಚ್ಚಾಕ ಬರ್ಬೇಡ ಮಗನ, ನೀ ಹೇಳ್ತೀನಿ ನಿನಗ.
ಎಮ್ಮಿಗ್ ಚುಸ್ತಾರ ನಿನ್ನವನ ಗಟ್ರ ನೀರಾಗ ಚುಚ್ಚಂಗಿಲ್ಲ, ಒಣದ ಚುಸ್ತಾನ.
ಹ್ಮ್
ಒಣದ ಚುಚ್ಚಿ ಬೆಚ್ಚಗ ಮಲಗಿಸಿ ಬಂದು ಬಿಡ್ತಾನ.
ಹ್ಮ್
ಬೇಕಾದಂಗ ನೀವು ಮರಿಗೆ ಹೊಡ್ಕೊಂಡು ಹೋದ್ರೂ ಎಮ್ಮಿಗಳು ಹೋದಲ್ಲಿ ಕ್ವಾಣಗಳು ಬಿಡ್ತಾವೇನ್ರಿ?
ಹೌದು.
ಡಾಕ್ಟರ್ ಸಾಹೇಬ,
ಹೇಳಪ್ಪ ಹೇಳು.
ನೀ ಡಾಕ್ಟರ್ಗೆ ಹೆಂಗ್ ಮಾಡ್ತೀನಿ ಅನ್ನೋದು ಗೊತ್ತದ, ನೀವು ಮನುಷ್ಯರಿಗೆ ನೀವು ಹೆಂಗ್ ಚುಚ್ತೀರಿ ಅನ್ನೋದು ಗೊತ್ತದ.
ಹಾ ಹಾ ಹಾ
ನಮ್ಮ ಎಮ್ಮಿ ಸನ್ಯಾಕ್ ನೀ ಬರ್ಲಾಕ್ ಹೋಗ್ಬೇಡ. ಏ ಬಾ ಮಗಳ, ನಿನ್ನ ಏ ಈ ಕಡೆ ಬಾ, ನೀ ನಡ್ಬರ್ಕ ಸಂಧ್ಯಾಗ ಸೇರ್ಬೇಡ ಬಾ ಇಲ್ಲಿ ಬಾರೋ ನಿನ್ನ ಅವನ.
ಹಾ ಏನ್ ಹಿಂಗ್ಯಾಕ
ಹಾ ಇಲ್ಲಿ ನೋಡಿ, ಇಲ್ಲಿ ನಿನ್ನ ಕ್ವಾಣಕ್ ಹತ್ತಿಡು, ಮುಗುದಾಣೆ ಹಾಕೊಂಡು ಒಯ್ದು ಚಂದಾಗಿ ಗಟ್ಟಿಯಾಗಿ ಕಟ್ಕೊಂಡು ಇಟ್ಟಿ ಪಾಡದ. ನೀ ಬಿಟ್ಟಿ ಅಂದ್ರೆ ನಮ್ಮ ಎಮ್ಮಿ ಬರೋದು ಹೇಳು.
ಹಾ ಹೇಡ್ಲ ಅಂದ್ರ ದೋಸ್ತ ನಿನ್ನ ಕ್ವಾಣ ಟೀ ಟಿಸಕ ಪಿಂಗಿ ಪಿರ್ರ
ಹಾ ಟೀ ಟಿಸಕ ಪಿಂಗಿ ಪಿರ್ರ.
ಪಿಂಗಿ ಪಿರ್ರ, ಹೌದಲ್ಲ?
ಹೌದ್
ಈಗ ಎಮ್ಮಿ ಕಟ್ಟೋದು ಕಲ್ರಿ ಮೊದಲ, ಕ್ವಾಣಗಳ ಬಗ್ಗೆ ವಿಚಾರ ಮಾಡ್ಲತ್ತೀರಿ ಅಂತ ಕಾಪುರ ಕಳ್ರಿ.
ಅಯ್ಯಪ್ಪ ಯಾಕೆ ಸುಳ್ಳು ಹೇಳ್ತಲೇ? ನಮ್ಮ ಎಮ್ಮಿ ಕೊಂಡಾಗ ಮುಕ್ಕೊಂಡಾಗ ನಿಮ್ಮ ಕ್ವಾನ್ ಸದೇಕರ ಬಿಡಂಗಿಲ್ಲ, ಬೆನ್ ಹತ್ತತ್ತೆ ಓಡಿ ಬರ್ತತಿ.
ಮತ್ತೆ ಎಮ್ಮಿ ಇದ್ದಲ್ಲಿ ಬರುವಪ್ಪ ಅವು ಕ್ವಾಣಗಳು.
ಮತ್ತ ಆತ ಹೇಳಿ ನಮ್ಮ ಎಮ್ಮಿ ಮೇಲೆ ಸುಮ್ಮನೆ ಅಪವಾದ ಹೊರಿಸ್ಬೇಡ್ರಿ ನೀವು.
ಹ್ಞೂ, ಮತ್ತೆ ನೀವು ಕ್ವಾಣ ಕೊಡ್ರಿ ಅದು ಕೊಡ್ರಿ ಅಂತ ಹೇಳ್ತೀರ. ಮತ್ತೆ
ನಮ್ಮ ಎಮ್ಮಿ ಮೇಲೆ ಸುಳ್ಳು ಸುಳ್ಳು ಅಪವಾದ ಹೊರಿಸ್ಬಾರ್ದಪ್ಪ.
ಇಟ್ಟು ಮಾಡಿ ಪಂಚಾಯತಿಯಾಗ ಹೇಳಿ ನಮ್ಮ ಮಾವ ಹೇಳಿ ಎಮ್ಮಿ ಬಿಡಿಸ್ಕೊಟ್ಟಿ ತಪ್ಪನು?
ಯಪ್ಪ
ಇನ್ನ ಬಿಡಿಸೇ ಇಲ್ಲ ಮಗ ಇವ. ಪಂಚಾಯತಿ ಬಿಡಿಸ್ಕೊಟ್ಟಾತ್ ನೋಡಿ, ಎಲ್ಲಿ ಹೋಗಿರ್ಬೇಕು ಪಂಚಾಯತಿ?
ಏ ಬಿಡಿಸ್ಕೊಟ್ಟಿನ ಲೇ ಕೇಳು.
ಯವ್ವ, ಇವ ಮೊದಲೇ ಹೇಳಿ ಒಬ್ಬ ಚಮರಿಗೇಡಿ ಒಬ್ಬ ಕಬರಿಗೇಡಿ ಅದಾನ.
ಓಯಪ್ಪ, ಈಗ ಹೋಲ್ ಬಿಡಿಯಪ್ಪ, ಇವ್ರ ಇಬ್ರದ ಬಿಡು ನೀನು.
ಈಗ ಹಾ
ಈಗ ನನಗೇನ ಪಟ್ನ ಮದುವೆ ಮಾಡ್ತೀವೋ ನಾ ಸತ್ನ ಯಾವನಾರ ತಗೊಂಡು ಓಡೋಲ್ಲ
ಅದು ಯಾವ ಲಿಂಗ?
ಇಬ್ರು. ಇದು
ಈ ಕಡೆ ಕೈ ಮಾಡ್ಲಕತ್ತಿಲ್ಲ, ಅದು ಯಾವ ಲಿಂಗ?
ಅದು ಏಯ್ ಪರ್ವತ ಲಿಂಗ ಅಂತ ಗಪ್ರ, ನಪುಂಸಕ ಲಿಂಗ
ಹಾ ಏ ನಿನ್ನವನು ಅದು ತೋಟ ಏನ್ ಮಾಡ್ತೇವ ನಿನ್ನ ಪೂಜಕ ಲಿಂಗ ತೋ ಇನ್ನ ಕರಿಲಿಂಗ ಸಿದ್ಧಲಿಂಗ ಏನೇನೋ ಅಂದಿ, ಯಾವಾಗಾರ ಒಂದ್ ಹಿಡ್ಕೊಂಡ ನಡೀತದ.
ಅದು. ನಪುಂಸಕ ಲಿಂಗ ನಿನಗೂ ನೋಡಾಕತ್ತಿದ್ದು.
ನಿನ್ನವನು
ನನಗ್ ಯಾವ ಲಿಂಗ ಬೇಕು ಗೊತ್ತು?
ಹಾ
ಕಪ್ಪಡ್ ಗುದ್ದಾಗ ಇರುತ್ತಲ್ಲ ಅದು.
ಶ್ರೀಲಿಂಗ
ಏಯ್ ಅಲ್ಲ, ಅದೇ ಗುಮ್ಮಟೇಶ್ವರ ಲಿಂಗ.
ಹ್ಮ್
ಏ ಯಾವ ಲಿಂಗ ಅಂತಾರ ಮಾಸ್ತರ ಅದಕ್ಕ? ಪುಲ್ಲಿಂಗ. ಅದ ಯಾಕಿಂಗ?
ಏ ಯವ್ವ
ಅದ ಲಿಂಗ ನೋಡು. ನೋಡಪ್ಪ, ನನಗ ಮದುವೆ ಬೇಕಂದ್ರ ಬೇಕು, ನನ್ನ ಗಂಡ ಬೇಕು ನನಗ, ನಾ ಮಾಡಲೆಂಗ ಈಗ, ನನ್ನ ಗಂಡ ಬೇಕು ನನಗ, ನಾ ಮಾಡಲೆಂಗ ಈಗ, ನನ್ನ ಗಂಡ ಬೇಕು ನನಗ. ನೋಡಪ್ಪ, ಹ್ಞೂ ಅಂದಿ ಮನೆಗೆ ಬರ್ತೀನಿ. ಪಟ್ನ ನೀ ಗಂಡ ನೋಡಬೇಕಾ, ಇಲ್ಲಾಂದ್ರ ಮಾಸ್ತರನ್ನು ತಗೊಂಡು ಹುಲ್ಲೂರು ಬಿಡಿಸಿ ನಮ್ಮ ಬದಾಮಿಗೆ ತಗೊಂಡೋಗಿ ಬಾಡಿಗೆ ಮನಿ ಮಾಡರ ಇಡಕ್ಕೆ ನಾನು.
ಯವ್ವ, ನೀ ಇಟ್ಟು ಕಬರ್ ಹಾರಿ ನಿಂತಿದ್ದೀನಿ ನನ್ನ ಮಗಳ.
ಓಯಪ್ಪ,
ಅಲ್ಲ,
ನಿನ್ನವನ ಕೂಸು ಕೂಸು ಅಂತ ನಾನು 50 ವರ್ಷ ದಾಟಕ್ ಬಂದಿದ್ದು. ನನಗೊಂದು ಮದುವೆ ಮಾಡಿದೆ ಅಂದ್ರೆ ನಿನ್ನ ಕೈಯಾಗ ಇನ್ನೊಂದು ಕೂಸು ಕೊಡ್ತಿದ್ನಲ್ಲ ನಿನ್ನವನು.
ಅದು ತಗೊಂಡು ಏನು ಮಾಡ್ಲೆ, ಜೋಜೋ ಮಾಡ್ಲೆ, ತೊಡಿ ಮ್ಯಾಗ ಮನಗಿಸ್ಕೊಂಡು ಬಾ ಮಾಡ್ತೀನಿ, ಬಾ ಮದ್ವೆ ಮಾಡ್ತೀನಿ.
ಹಾ ಮತ್ತೇನಪ್ಪ?
ನನಗೆ ಪಕ್ಕ ಆಯ್ತು, ಈಗ ದೊಡ್ಡಕ್ಕೆ ಆಗಿದೆ. ಹಾ
ಆಯ್ ಅದನ್ನ ಹೇಳಕತ್ತೀನಿ ತಡ್ಕೋ ಮಮ್ಮ.
ಏನವ್ವ ನೀ ಹೇಳೋದು ಹೇಳ್ತೀವಿ ಇಟ್ಟು.
ನಾ ಇಷ್ಟೊತ್ತನ ಸಣ್ಣಕ್ಕಿದ್ದ ಸಣ್ಣಕ್ಕಿದ್ದ ಅಂತಿದ್ನಿಲ್ಲ, ನಾನೀಗ ದೊಡ್ಡಕ್ಕಾಗಿನಿ.
ಹೌದು, ಬರಬ್ಬರಿ ಒಗಿ ಒಗಿ ಒಂದ ಹೇಳಕತ್ತೀನಲ್ಲ.
ಹೊಡಿಲೋ ಖುಷಿ ಇಲ್ಲ.
ಮತ್ತೆ ನೀವು ಹೋಗಿ ಹುಲ್ಲೂರು ಮಾಸ್ತರ್ಗೆಲ್ಲ ಕತ್ತಿಲ್ಲ, ನಾವೇನು ಒಳ್ಳೆ ನೀರು ಕೊಯ್ಕೋಬೇಕಂದ್ರೂ ಕಂಡಪಡಿ ತುಟ್ಟಿಗೆ.
ಯಾರಂಗ ಕೈ ಕೊಡು
ಗುರುಗಳು.
ಬರ್ಲ? ಅಪ್ಪ ಬೈತಾನ.
ಒಂದು ಎಲ್ಲೇನು ಬೈತಾನ
ಅಯ್ಯ ಅಪ್ಪ 6 6 ಗಂಟ್ರಸ್ ಕೈಲಿ ಮುಟ್ಟಿಸ್ಕೋಬೇಡವ, ಮುಟ್ಟಿಸ್ಕೊಂಡ್ರ ಹೊಟ್ಟೆಗ ಪಾಪ ಆಗಿ ಪಿಯಾ ಪಿಯಾ ಅಂತ.
ಅವ್ನಿಗೆ? ಒಂದು ಕೆಲಸ ಮಾಡು, ನೀರ್ ತಗೋಯಪ್ಪ ಅಂತೇಳಿ ನಿಧಿಗಳಿಗೆ ತಂದು ಕೊಡ್ತೀನಿ, ಒಂದು ಹಾಕಿ ಬಿಡು ಅವನಿಗೆ.
ಒಂದ ಗುಳಿಗೆ ಹಾಕಿದ್ರೆ ಎಷ್ಟ್ ತಾಸು ನಿದ್ದೆ ಮಾಡ್ತಾರ?
ಊರ್ ಹಾಕಿ ಬಿಡು ಆ ಕಡೆ ಘಟಕೆ ಅಂತ.
ಒಟ್ಟ ನಮ್ಮಪ್ಪನ ಕುನ್ಯಾಗಿಟ್ಟು ಕುಣ್ಕೊಂತ ಬಂದು ಹುಗ್ಗಿ ಉಣ್ಣವನ ನೀನು.
ಹಾ, ಅದ ನಮ್ ಪ್ಲಾನ್.
ಏ ನಿಮ್ಮ ಮೌನ.
ನಿನ್ನ ಆಪದ ಬಂದು ಚಾಪಿ ಸುತ್ಕೊಂಡು ಹೋಗ್ಲಿ, ಗೋಡೆ ಕುಂದ್ರಿಸಿ ಫೋಟೋ ಬಡಿಸಿ ಸಿಟಿ ಕಟ್ಟು ಸಿಂಗಾರ ಮಾಡ್ಲಿ, ನೀನು ಏನ ಎತ್ತಲಿ.
ನನಗ ನಿಮ್ಮ ಅಪ್ಪಗ ಅದು.
ನಾ ಎತ್ತಲಿ.
ನೀ ನಮ್ಮಪ್ಪ ಹಿಂಗ ಅನ್ನಕತ್ತಿ ಇಲ್ಲ, ನನಗ್ ಗೊತ್ತಿತ್ತು.
ಹಾ, ಅದು ಯಾಕೆ ಅಲ್ಲಕತ್ತೀನಿ ಗೊತ್ತ? ಅದು ಯಾಕೆ ಅಲ್ಲಕತ್ತೀನಿ ಗೊತ್ತನ? ನಿಮ್ಮ ಅಪ್ಪಗೆ ನನಗತ್ತಂದ್ರ ನಿಮ್ಮ ಅಪ್ಪ ಸಾಯ್ಲಿ, ನಾವು ಇಬ್ರು ಮದುವೆ ಮಾಡ್ಕೊಮ್ಮ.
ಆ ಪಾಪ ಇನ್ನೊಬ್ಬ ಬೇಜಾರು ಮಾಡ್ಕೊಳಲ್ಲ,
ಅದು ಗೊತ್ತ.
ಬೇಡ ಇಬ್ರು ದೋಸ್ತ.
ಇದು ಇದು ಸೌದತ್ತೆ ಬಿಡಲ್ಲ, ಇದಕ್ಕ
ಪಾಪ ಬೋರ್ಗ್ಯಾಗ ಎದ್ದು ಕೂಡ್ಲೆ ಮಾರಿ ನೋಡೋರದಿರ್ ನೀವು. ಇದು ಟಮ್ ಟಮ್ ಮಾಡ್ಕೊಂಡು ಹೋಗತಿ.
ಹೊಕ್ಕತಿ ಹೊಕ್ಕೈತಿ.
ನೀನು ಪಂಚಾಯತಾಗ ಸಿಕ್ಕೋರ್ ಮಾರಿ ನೋಡ್ಕೊಂತ ನೀ ಕುಂದ್ರವ. ಹಾ ಬೇಡ ಬೇಡ ಇಬ್ಬರ್ದು ಮಿಕ್ಕಿದ್ದಕ್ಕ ನೋಡ, ವರ್ಷಕ್ ಒಂದ್ಸಲ ಭೇಟಿ ಆಗೋರ್ ನೀವು.
ಹಾ,
ಅವನು ಮಾಸ್ತರ್ ದಿನ ಒಂದ್ ದಿನ ಭೇಟಿ ಅಕ್ಕನ, ಅವನು ನಾ ಬಿಟ್ಟು ಕೊಡಕು ಅಲ್ಲೇ,
ಮತ್ತೆ ನಮ್ಗೊಂದು ನೀರು ಕೊಡು,
ಆ ಮಾಸ್ತರ್ನ ಬಿಟ್ಟು ಕೊಡಕ್ ನಾವು ಅಲ್ಲೇ.
ಇಲ್ಲಿ ಒಳ್ಳೆ ನೀರು ತಂದು ಕೊಡು. ನಿಂತು ಲಾಭ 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 ಹೊಯ್ಕೋದ್ರೆ ಹೊಯ್ಕೋತೀವಿ,
ಒಳ್ಳೆನಿಗೆಲ್ಲ ಸೌಂಡ್ ಬರ್ತಾನ, ಕೊಬ್ಬರಿನೇ ಹಚ್ಚೋಕೋ
ಶಿಸ್ತಾಗ್ತದೆ. ಶಿಸ್ತಾಗಿ ಲಾಭ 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 ಹೊಯ್ಕೋತೀವಿ ನೋಡು.
ಏ ನಿನ್ನ ಮೌನ.
ಅದು ಕೊಡು.